ಇದ್ಯಾವ್ದೋ ಹೊಸ ಪ್ರತಿಭೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಬೆಳಗಾವಿ ಎಂಟ್ರಿ ಆಗ್ತಿದ್ದಂಗೆ ಕನ್ನಡದ ಬಾವುಟ welcome ಮಾಡ್ತೈತೆ. ಕರ್ನಾಟಕದ ಗಡಿ ಭಾಗ ಒಂದು ರೌಂಡ್ ಬರ್ತಾ ಇರೋದು. ಸ್ನೇಹಿತರೆ ನೋಡ್ರಿ, ಬೆಳಗಾವಿ ಹತ್ತತ್ರ ಬಂದೆ. ಬೈಪಾಸ್ ಅಂತೂ ಇಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ರೋಡ್ ಇದು, ಬೈಪಾಸ್ ರೋಡ್ ಇದು. ಈ ಕಡೆ ಲೆಫ್ಟ್ ಹೋದ್ರೆ ಖಾನಾಪುರ ಹೋಗುತ್ತೆ, ಮುಂದೆ ಅಲ್ಲಿ ನಮಗೆ ಟೋಲ್ ಸಿಗುತ್ತೆ. ಈ ರಾಮನಗರದಿಂದ ಬರ್ತಾ ಇರೋದು. ರಾಮನಗರ ಅಂದರೆ ಬೆಳಗಾವಿ ಹತ್ರ ಇಲ್ಲಿ ರಾಮನಗರ ಇದೆ, ಅಲ್ಲಿಂದ ಬರ್ತಾ ಇರೋದು. ಈಗ ಚೆನ್ನಾಗಿದೆ ಇದು ಹೈವೇ, ಬೈಪಾಸ್ ರೋಡ್ ಅಂತೂ ಚೆನ್ನಾಗಿದೆ. ಮಧ್ಯ ಮಧ್ಯೆ ಇನ್ನೂ ಸ್ವಲ್ಪ ಕೆಲಸ ನಡೀತಾ ಇದೆ, ಅದು ಬಿಟ್ಟರೆ ಓಕೆ, ಚೆನ್ನಾಗಿದೆ, ಆರಾಮಾಗಿ ಬರ್ಬೋದು, ಸಮಸ್ಯೆ ಇಲ್ಲ ಈ ರೋಡಲ್ಲಿ. ಬೆಳಗಾವಿ ಗಂಟ ಚೆನ್ನಾಗಿದೆ ರೋಡು. ಬೆಳಗಾವಿ ಎಂಟ್ರಿ ಆಗ್ತಿದ್ದಂಗೆ ಕನ್ನಡದ ಬಾವುಟ welcome ಮಾಡ್ತೈತೆ. ನಾಡಿಂದ ಹೊರಟು ಕರ್ನಾಟಕದ ಗಡಿ ಭಾಗ ಒಂದು ರೌಂಡ್ ಬರ್ತಾ ಇರೋದು. ಒಂದನೇ ತಾರೀಕು ಹೊರಟಿದ್ದು, ಇವತ್ತಿಗೆ ಹದಿನೈದು ಹದಿನಾರು ದಿವಸ ಆಗಿದೆ. ಈಗ ಇಲ್ಲಿ ಬೆಳಗಾವಿ ಮುಗಿಸಿ ಹಿಂಗೆ ವಿಜಯಪುರ ಈ ಕಡೆ ಹೋಗೋದು. ನಿಮ್ಮ ಹಾಂ
ಅಲ್ಲಿ ನಿಂತಿದ್ದು ನಾ ನೋಡಿ ಫ್ಲಾಗ್ ಅದೆಲ್ಲ ಹಾಕೊಂಬಂದಿರಲ್ಲ.
ಹೌದಾ? ಈ ಕಡೆ ಯಾವ ಊರಿದೆ ಇಲ್ಲಿ?
ಇದು ಮಜ್ಗಾವಿ ಇದು.
ಮಜ್ಗಾವಿನ? ಅಲ್ಲಿ ಕನ್ನಡ ರಾಜ್ಯೋತ್ಸವ ಜೋರಾಗಿ ನಡೀತಾ?
ಹಾ, ಇಲ್ಲ ಐತಲ್ಲ.
ಆಯ್ತಾ? ಯಾವಾಗ ಆಗಿದ್ದದು?
ಇಲ್ಲ, ನವೆಂಬರ್ ಒನ್.
ಒಂದನೇ ತಾರೀಕು ಮಾಡಿದ್ದಾ? ಹೌದಾ?
ನಮ್ಮ ಕರ್ನಾಟಕ ರಾಜ್ಯೋತ್ಸವ ಆಗೋದಂದ್ರೆ ಬೆಳಗಾವಿ ಒಳಗೆ.
ಬೆಳ ಅದು ಹೌದು, ಗ್ರ್ಯಾಂಡಾಗಿ ಮಾಡೋದು, ಜೋರಾಗಿ ಮಾಡೋದು, ವಿಜೃಂಭಣೆಯಿಂದ ಮಾಡೋದು ನಿಮ್ಮ ಬೆಳಗಾವಿಲೇ. ಅದಕ್ಕೆ ಅಲ್ಲಿ ಬಂದೇಟಿಗೆ ನೋಡಿದೆ, ಅಲ್ಲಿ ಫ್ಲಾಗ್ ಎಲ್ಲ ಜಾಸ್ತಿ ಹಾಕಿದ್ರು.
ಹಿಂಗೆ ಸೀದಾ ಅವರ ಚೆನ್ನಮ್ಮ ಸರ್ಕಲ್.
ಅದೇ ಅದೇ ಹಿಂಗೆ ಮುಂದೆ ಹೋಗ್ತೀನಿ, ಇವತ್ತಿಲ್ಲೇ ಇರ್ತೀನಿ, ಬೆಳಗಾವಿಲೇ ಇರ್ತೀನಿ ಇವತ್ತು. ಇಲ್ಲೆಲ್ಲ ನೋಡಿಕೊಂಡು ಇಲ್ಲಿಂದ ಅಥಣಿ ಮೇಲೆ ಆ ಕಡೆ ವಿಜಯಪುರ ಹಂಗೆ ಹೋಗ್ತೀನಿ. ಫ್ರೆಂಡ್ಸ್ಗೆಲ್ಲ ಹೇಳಿ ಅದು ಸಬ್ಸ್ಕ್ರೈಬ್ ಮಾಡಿಸಿ ಎಲ್ಲ, ಫುಲ್ ಅದರಲ್ಲೇ ಬರುತ್ತೆ. ಇನ್ಸ್ಟಾಗ್ರಾಮು ಇದೆ ಮತ್ತು ಯೂಟ್ಯೂಬೂ ಇದೆ, ಅದರಲ್ಲೆಲ್ಲ ಇದೆ. ಎಷ್ಟೇ ಯಾವ ಏನು ಓದ್ತಿದ್ದೀರಾ ನೀವೆಲ್ಲ?
I T.
I T ಐನಾ? ನಂದು I T ಐನೇ ಕಣಪ್ಪ, ನಾನು ಫಿಟ್ಟರ್ ಮಾಡಿದ್ದೀನಿ I T ಐನಲ್ಲಿ.
ನೀವು I T.
I ಟಿನ ಇಲ್ಲೇ ಆಯ್ತು, ಸ್ಕ್ಯಾನ್ ಮಾಡಪ್ಪ ಬರುತ್ತೆ ಎಲ್ಲ ಕಡೆ. ಸ್ನೇಹಿತರೆ ನೋಡಿ, ಇದೆ ಅಲ್ವಾ ಪ್ರೀತಿ ವಿಶ್ವಾಸ ಅನ್ನೋದು. ಬೆಳಗಾವಿ ಬಾಯ್ಸು ಬಂದು ಮಾತಾಡಿಸಿ ಎಷ್ಟು ಪ್ರೀತಿಯಿಂದ ಇದು ಮಾಡಿದ್ರು. ಇದಕ್ಕಿಂತ ಇನ್ನೇನು ಬೇಕಾಗಿದೆ ಅಲ್ವಾ? ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದದ್ದು. ಜನ ಬೆಳಗಾವಿಲಿ ತುಂಬ ಜನ ಚೆನ್ನಾಗಿ ಮಾತಾಡಿಸ್ತಾರೆ ನೋಡಿ. ಇದೆ ಚೆನ್ನಮ್ಮ ಸರ್ಕಲ್ಲು. ಬೆಳಗಾವಿಲಿ ಒಂದು ಸರ್ಕಲ್ ಅಂತ ಹೇಳಿದ್ರೆ ಕನ್ನಡದ ಆಗಿರ್ಬೋದು, ಮತ್ತು ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಇಲ್ಲಿಂದನೇ ಶುರುವಾಗೋದು ಚೆನ್ನಮ್ಮ ಸರ್ಕಲ್ಲು.
ತುಂಬ ಚೆನ್ನಾಗೇ ಇಲ್ಲಿ ರೆಸ್ಪಾನ್ಸು ಸಿಗ್ತಾಯಿದೆ, ಚೆನ್ನಾಗಿ ಮಾತಾಡಿಸ್ತಿದ್ದಾರೆ ಎಲ್ಲರೂ. ಸ್ಟೂಡೆಂಟ್ಸ್ಗಳಾಗಿರ್ಬೋದು ಮತ್ತು ಕನ್ನಡ ಮನಸ್ಸುಗಳಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ದಾರೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ನೋಡೋಣ ಬೆಳಗಾವಿ ಎಲ್ಲ ನೋಡಿಕೊಂಡು ಹಾಗೆ ಮುಂದೆ ಹೋಗೋಣ ಬನ್ನಿ. ಓ ಯಪ್ಪ, ಏನಪ್ಪ ಇದು ಧೂಳಿದು ನೋಡಿ. ರೋಡು ಕೆಲವೊಂದು ಕಡೆ ಹೋಗ್ಬಿಟ್ಟಿದೆ, ಅದರಲ್ಲೂ ಬಸ್ಗಳು ಲಾರಿಗಳು ಹೋದ್ರಂತೂ ಧೂಳು ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಇಲ್ಲೆಲ್ಲ. ಸ್ನೇಹಿತರೆ, ಬೆಳಗಾವಿ ಅಂತೂ ಕಬ್ಬಿಗೆ ಸಿಕ್ಕಾಪಟ್ಟೆ ಕಬ್ಬನ್ನು ಅತಿ ಹೆಚ್ಚಾಗಿ ಬೆಳೀತಾರೆ. ನೀವು ಎಷ್ಟು ಕಿಲೋಮೀಟ್ರ್ ನೋಡ್ತೀರಾ ಅಷ್ಟು ಕಿಲೋಮೀಟ್ರೆಲ್ಲ ಕಬ್ಬಿನ ಗದ್ದೆಗಳೇ ಕಾಣಿಸ್ತೈತೆ. ಒಂದಷ್ಟು ಕಬ್ಬಿನ ಕಟಾವು ನಡೀತಾ ಇದೆ, ಇನ್ನೊಂದಷ್ಟು ಹಾಕಿದ್ದಾರೆ. ಮತ್ತು ಇಲ್ಲಂತೂ ಸಿಕ್ಕಾಪಟ್ಟೆ ವೆಹಿಕಲ್ಗಳು ನೋಡ್ಬೋದು, ಕಬ್ಬನ್ನ ತುಂಬ್ಕೊಂಡು ಹೋಗ್ತಾ ಇರ್ತವೆ ಟ್ಯಾಕ್ಟ್ರುಗಳು. ಇಲ್ಲೆಲ್ಲ ಜಂಟಿ ಟ್ರಾಲಿಗಳು, ಡಬಲ್ ಟ್ರಾಲಿಗಳನ್ನ ಹಾಕೊಂಡು ಹೋಗ್ತಾರೆ, ಅದನ್ನು ಸಹ ಮುಂದೆ ನೋಡೋಣ. ಮತ್ತು ಇಲ್ಲಿ ಕಬ್ಬು ಜಾಸ್ತಿ ಬೆಳೆಯೋದ್ರಿಂದ ಮತ್ತು ಈಗ ಸದ್ಯಕ್ಕೆ ಹೆಂಗೋ ಕಬ್ಬಿಗೆ ಒಂದು ಬೆಂಬಲ ಬೆಲೆನೂ ಸಿಕ್ಕಿದೆ, ಮೂರುವರೆ ಸಾವಿರ ಒಂದು ಬೆಂಬಲ ಬೆಲೆ ಸಿಕ್ಕಿದೆ. ಮೂರು ಸಾವಿರದ ಮುನ್ನೂರ ಮೂರು ಸಾವಿರದ ಐನೂರು ಒಂದು ನಿಗದಿಪಡಿಸಿದ್ದಾರೆ. ಅದು ಒಂದು ಖುಷಿ ವಿಚಾರ. ಯಾಕೆ ಅಂತಂದರೆ ರೈತರು ತುಂಬ ಹೋರಾಟಗಳನ್ನ ಮಾಡಿದ್ರು ಇಲ್ಲಿ, ಅದಕ್ಕೆ ಒಂದು ನ್ಯಾಯನೂ ಸಿಕ್ತು. ಹಾಗಾಗಿ ಇಲ್ಲಿ ಕಬ್ಬು ಹೆಚ್ಚಾಗಿ ಬೆಳೆಯೋದ್ರಿಂದ ಇವ್ರಿಗೂ ಸಹ ಅನುಕೂಲ ಆಗುತ್ತೆ ಇದೆಲ್ಲ. ಈ ಕಡೆ ಎಲ್ಲ ರೋಡ್ಗಳು ತುಂಬ ಕೆಲಸಗಳಾಗ್ತಾಯಿದೆ, ಚೆನ್ನಾಗಿದ್ದಾವೆ ರೋಡ್ಗಳು. ಯಾಕೆಂದರೆ ಹೈವೇ ಅಂತ ಅಲ್ಲ, ಹಳ್ಳಿ ರೋಡ್ಗಳು ಅಷ್ಟೇನೆ ತುಂಬ ಕ್ಲೀನಾಗಿದೆ. ನೋಡಿ ಅಣ್ಣನ ಗಾಡಿ ಹೇಗಿದೆ ಅಂತ, ಕುದುರೆ ಗಾಡಿ. ಹಾಂ ಹಾಂ ನೋಡಿ ಹಿಂಗೆ ಹೋಯ್ತಾ ಇರ್ಬೇಕು ಹಿಂಗೆ, ಒಳ್ಳೆ ಮಜಾ ಐತೆ ಅಣ್ಣ, ಥರ ಜೀವನ ಈ ಕಡೆ ಎಲ್ಲ. ನೋಡಿ ಇಲ್ಲೇ ನೋಡ್ತಾ ಇದ್ದೀರಲ್ಲ ನೋಡಿ, ಡಬಲ್ ಟ್ರಾಲಿ ನೋಡಿ ಎಷ್ಟು ಇರುತ್ತೆ ಗೊತ್ತಾ ಇದು ವೆಯ್ಟು. ಎರಡೆರಡು ಹಾಕ್ಕೊಂಡು ರೈಲ್ ಥರ ಹೋಗ್ತಾ ಇರುತ್ತೆ ಗಾಡಿಗಳೆಲ್ಲ ಇಲ್ಲಿ. ನೋಡೋಕ್ಕೆ ಒಂದು ಖುಷಿ ಇವ. ನೋಡಿ ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಹೋಗ್ತಾ ಇದೆ ನೋಡಿ. ನೋಡಿ ಡಬಲ್ ಇರುತ್ತೆ, ಅಂದರೆ ಬ್ಯಾಲೆನ್ಸ್ ಮಾಡಬೇಕು ಇದೆಲ್ಲ, ಲೋಡು ನೀಟಾಗಿ ಮಾಡಿರಬೇಕು. ಮತ್ತು ನಾನು ಅಲ್ಲೊಂದು ಕೆಲವೊಂದು ನೋಡಿದೆ, ಅಲ್ಲಿ ಬಿದ್ದೋಗ್ಬಿಟ್ಟೈತೆ ಟ್ಯಾಕ್ಟ್ರುಗಳು, ಆ ಥರದ್ದು ಇರುತ್ತೆ. ಡ್ರೈವರಿಂಗು ಚೆನ್ನಾಗಿರಬೇಕು. ಮತ್ತು ಹೆವಿ ಟ್ಯಾಕ್ಟ್ರುಗಳಿವೆಲ್ಲ. ಟ್ಯಾಕ್ಟ್ರುಗಳಲ್ಲಿ ನೋಡೋಕ್ಕೆ ಒಂದು ಖುಷಿ ಬಿಡಿ, ಟ್ಯಾಕ್ಟ್ರುಗಳ ಡಿಸೈನು, ಆ ಸೌಂಡ್ಸು. ಉತ್ತರ ಕನ್ನಡ ಅಂತೂ ಟ್ಯಾಕ್ಟ್ರ್ ಕ್ರೇಜು ಸಿಕ್ಕಾಪಟ್ಟೆ ಇದೆ. ಸ್ನೇಹಿತರೆ ಇಲ್ಲಿ ನೋಡಿ ಎದುರುಗಡೆ ರೋಡ್ ಕೆಲಸ ಅಂತೂ ಸಖತ್ತಾಗಿ ನಡೀತೈತೆ. ಓ ಜೆ ಸಿ ಬಿ ತಗೊಂಡೋಗಿ ಅಲ್ಲಿ ನಿಲ್ಲಿಸಿದ್ದಾರೆ ಜೆ ಸಿ ಬಿನ.
ಸಿಕ್ಕಾಪಟ್ಟೆ ರೋಡ್ ಕೆಲಸ ನಡೀತೈತೆ. ಬೆಟ್ಟಗಳನ್ನೇ ಬಿಟ್ಟಿಲ್ಲ ಇಲ್ಲೆಲ್ಲ, ಬೆಟ್ಟಗಳನ್ನೆಲ್ಲ ಕಡಿದು ಸಿಕ್ಕಾಪಟ್ಟೆ ರೋಡ್ ಮಾಡಿದ್ದಾರೆ ನೋಡಿ. ಇನ್ನೂ ಒಂದು ಟ್ಯಾಕ್ಟ್ರು ಈ ರೋಡಲ್ಲಂತೂ ಸಿಗ್ತಾನೆ ಇರ್ತವೆ ಬಿಡಿ ನಿಮಗೆ ಟ್ಯಾಕ್ಟ್ರುಗಳಂತೂ. ಕಬ್ಬು ತುಂಬ್ಕೊಂಡು ಹೋಗೋ ಟ್ಯಾಕ್ಟ್ರುಗಳಂತೂ ಸಿಕ್ಕಾಪಟ್ಟೆ ಇದೆ. ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ. ಈ ಬೆಟ್ಟಗಳನ್ನ ಕಡ್ದು ರೋಡ್ ಮಾಡಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದಾರೆ ಇಲ್ಲಂತೂ. ಮತ್ತು ಇಲ್ಲಿ ಗೋವಾ ಮತ್ತು ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ ಇರೋದ್ರಿಂದ ಎಲ್ಲ ವೆಹಿಕಲ್ಗಳೂ ಮಿಕ್ಸ್ ಇರುತ್ತೆ ಇಲ್ಲಿ. ಗೋವಾದು ಇರುತ್ತೆ, ಮಹಾರಾಷ್ಟ್ರ ವೆಹಿಕಲ್ ಇರುತ್ತೆ, ಎಲ್ಲ ವೆಹಿಕಲ್ಗಳೂ ಇಲ್ಲಿ ಹೋಗ್ತಾ ಇರ್ತವೆ. ನಾವು ಕರ್ನಾಟಕದ ವೆಹಿಕಲ್ನ ಹುಡುಕ್ಬೇಕಿಲ್ಲಿ, ಆ ಥರ ಇದೆ. ಓ ಸ್ನೇಹಿತರೆ ನೋಡಿ, ಮುಂದೆ ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿ ಫ್ಲೈಓವರು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದಾರೆ ಇಲ್ಲಂತೂ. ನೋಡಿ ಈ ಕಡೆ ಬೆಟ್ಟ ನೋಡಿ ಹೇಗೆ ಮಾಡಿದ್ದಾರೆ. ಈ ಫ್ಲೈಓವರ್ ಅಂತೂ ಸುಮಾರು ದೂರ ಇದೆ ಸ್ನೇಹಿತರೆ. ಇದು ನಿಪ್ಪಾಣಿಗೆ ಹೋಗೋ ರೋಡಿದು ಬೆಳಗಾವಿಯಿಂದ. ಎಷ್ಟು ಕೆಲಸ ನಡೀತೈತೆ ಅಂತ ನೋಡಿ ನೀವೇನೇ. ತುಂಬ ಇಲ್ಲಿ ಅಭಿವೃದ್ಧಿ ಕಡೆ ಸಾಗ್ತಾ ಇದೆ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕೆ ಅಂದರೆ ಬಾರ್ಡರ್ ಅಂತ ಬಂದಾಗ ಕೆಲವೊಂದು ಕೆಲಸಗಳಾಗಲ್ಲ. ಇಲ್ಲಿ ಬೆಳಗಾವಿ ನೋಡಿದ್ರೆ ಕೆಲಸಗಳಾಗ್ತಾ ಇದೆ, ಒಂದಷ್ಟು ಕೆಲಸಗಳೆಲ್ಲ ನಡೀತಾ ಇದೆ. ರೋಡ್ ಕೆಲಸಗಳು ಚೆನ್ನಾಗಿವೆ, ರೋಡುಗಳು ಸ್ವಲ್ಪ ಮಧ್ಯೆ ಮಧ್ಯೆ ಅಲ್ಲಲ್ಲೇ ಹಾಳಾಗಿರ್ಬೋದು, ಅದನ್ನು ಬಿಟ್ಟರೆ ಪರವಾಗಿಲ್ಲ.
ಇದೆಲ್ಲ ಮಹಾರಾಷ್ಟ್ರ ವೆಹಿಕಲ್ಗಳು, ಟ್ರ್ಯಾಕ್ಟ್ರುಗಳು ಅಷ್ಟೇ, ಇಲ್ಲಿ ಬೈಕ್ಗಳು ಅಷ್ಟೇ, ಕಾರ್ಗಳು ಅಷ್ಟೇ. ಬಾರ್ಡರ್ ಅಲ್ವಾ, ಎಲ್ಲ ಮಹಾರಾಜ, ಎಲ್ಲ ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಆಗ್ಬಿಟ್ಟವೆ. ಇಲ್ಲ ಅವರೇ ಈ ಒಳಗಡೆ ಅವರೋ ಗೊತ್ತಿಲ್ಲ. ತುಂಬ ಜನ ಇರ್ತಾರೆ ಬಿಡಿ ಮಹಾರಾಷ್ಟ್ರದಿಂದನೂ. ಮತ್ತು ಇಲ್ಲಿ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮೂರು ಸೇರುತ್ತೆ ಈ ಕಡೆಗೆ. ಗೋವಾ ವೆಹಿಕಲ್ಲು ಇವೆ ನೋಡಿ, ನನ್ನ ಮುಂದೆ ಹೋಗ್ತಾ ಇದೆ ಬೈಕು, ಅದು ಮಹಾರಾಷ್ಟ್ರದ. ಸಿಕ್ಕಾಪಟ್ಟೆ ಇದೆ ಈ ಕಡೆಗೆ. ಓಹೋ, ಏನು ಬ್ರಿಡ್ಜಿದು, ಸುಮಾರು ದೂರ ಮಾಡೋರೆ ಬ್ರಿಡ್ಜ್ ಮಾತ್ರ ಆಯ್ತಾ. ಸಿಕ್ಕಾಪಟ್ಟೆ ಕೆಲಸ ಬಿಡಿ ಇದು. ನಿಮಗೆ ಕಾಣಿಸ್ತಾ ಇರ್ಬೋದಲ್ಲಿ ಎಷ್ಟು ದೂರ ಇದೆ ಗೊತ್ತಾ, ಅಲ್ಲಿ ಗಂಟ ಇದೆ ಒಂದು ರೌಂಡು. ಇವಾಗ ಇವಾಗ ಕೆಲಸ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಈ ಕಡೆನೂ. ಎಲ್ಲ ಬೈಪಾಸ್ಗಳು ಮಾಡಿದ್ದಾರೆ, ಹಾಗಾಗಿ ಪರವಾಗಿಲ್ಲ ಕೆಲಸದ್ದು. ಬಾರ್ಡ್ರು ಕಡೆ ಬಂದರೆ ಕೆಲಸಗಳು ಆಗ್ತಿವೆ ಕೆಲವು ಕಡೆ. ನೋಡಿ, ಇದು ಸಣ್ಣ ಪುಟ್ಟ ಕೆಲಸ ಅಲ್ಲ, ಇವೆಲ್ಲ ಫುಲ್ಲು ಮಾಡ್ತಾ ಇದ್ದಾರೆ, ಹೈವೇ ಅಲ್ವಾ.